ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ಗ್ರಾಮದ ಮತ್ತು ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರಿಗೆ ನನ್ನ ನಮಸ್ಕಾರಗಳು. ಪುನೀತ್ ರಾಜ್ಕುಮಾರ್ ಅವರು ನಿಮ್ಮೆಲ್ರಿಗೂ ಫಿಲಮ್ನಲ್ಲಿ ನೋಡುವಂಥ ಹೀರೋ, ಆದರೆ ಅವರು ನಿಜ ಜೀವನದಲ್ಲಿ ಅದಕ್ಕಿಂತ ಮೇಲೆ ಒಂದು ಸ್ಟೆಪ್ ಮೇಲೆ ಇದ್ದಾರೆ ಅವರು. ಅದಕ್ಕೆ ಕಾರಣ ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇವತ್ತು 7ನೇ ತಾರೀಕು ಬರಬೇಕು ಅಂತ ಅವ್ರನ್ನ ಕೇಳ್ಕೊಂಡಾಗ, ಆ್ಯಕ್ಚುಲಿ ಅವರು ಜಮ್ಮು ಕಾಶ್ಮೀರ್ನಲ್ಲಿ ಶೂಟಿಂಗ್ನಲ್ಲಿದ್ದರು. ನಾನು ಫೋನ್ ಮಾಡಿದಾಗ ಜಮ್ಮು ಕಾಶ್ಮೀರ್ನಲ್ಲಿ ಶೂಟಿಂಗ್ನಲ್ಲಿದ್ದಾಗ ನಾನು ಕೋರ್ಗಂಡಹಳ್ಳಿಗೆ ಬರಬೇಕು, ನಮ್ಮೂರು ದೇವಸ್ಥಾನ ಇನಾಗ್ರೇಷನ್ ತಾವು ಚೀಫ್ ಗೆಸ್ಟ್ ಆಗಬೇಕು ಅಂತ ಕೇಳಿದಾಗ ಒಂದೇ ಮಾತು ಹೇಳಿದ್ರು, ಸರ್ ದೇವಸ್ಥಾನಕ್ಕೆ ನೀವು ಕರೆದಿದ್ರಿ ನಾನು ಬರ್ತೀನಿ. ಯಾವತ್ತು ಏನು ಅದಕ್ಕೆ ಕಾರಣ ಅದು ಏನು ಕ್ವಶನೇ ಇಲ್ಲ. ಬಹಳ ಜನ ಚಲನಚಿತ್ರ ನಟರು, ನಾಯಕರು ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಅವರು ಇನ್ನೊಂದು ಹಾಡು ಆಡ್ಬೇಕಂತ ಇನ್ನೊಂದು ಹಾಡು. ಹಾಗಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಅವರ ಸ್ನೇಹಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಈ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಸೊ ಬಹಳ thank you, ಬಹಳ ಧನ್ಯವಾದಗಳು. ಮತ್ತೆ ಇನ್ನೊಮ್ಮೆ ಈ ಜನಗಳಿಗೋಸ್ಕರ ಇದೇ ಹಳ್ಳಿಗೆ, ಕೋಲಾರ ಜಿಲ್ಲೆಗೆ ಮತ್ತೆ ಇದೇ ಹಳ್ಳಿಗೆ ಬರಬೇಕು ಅಂತ ಈ ಸ್ಟೇಜ್ ಮುಖಾಂತರ ಕೇಳ್ಕೊಳ್ತೀನಿ.
ಖಂಡಿತವಾಗ್ಲೂ ಬರೋಣ ಸರ್, ಖಂಡಿತವಾಗ್ಲೂ ಬರೋಣ. ಎರಡೇ ಎರಡು ಲೈನ್ ಹಾಡ್ಬಿಡ್ತೀನಿ. ಅದಕ್ಕೆ ಹಾಡಕ್ಕೆ ಅಂತ ವಿಜಯ್ ಪ್ರಕಾಶ್ ಅವರು ಬಂದ್ರೆ ಅವರು ಇನ್ನೂ ಅದ್ಭುತವಾಗಿ ಹಾಡ್ತಾರೆ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ ಜ್ಞಾನ ಅಳಿಸೋ ಅವನು ಅನ್ನದ ತಾನೆ. Thank you. Yuvarathna ಸಿನಿಮಾದ ಹಾಡು ಕೇಳಿ.
ನಿಜವಾಗ್ಲೂ ಅಪ್ಪು ಸರ್ ಎಲ್ಲೇ ಬರ್ಲಿ, ಅವ್ರು ಒಂದ್ಸಲ ಮಾತಾಡೋದಕ್ಕೆ ಅವ್ರು ಬ್ಯೂಟಿಫುಲ್ ಸ್ಮೈಲ್ ಕೊಟ್ರೆ ಅವ್ರನ್ನ ಕಳ್ಸ್ಕೊಳ್ಳೋದಕ್ಕೆ ಮನಸ್ಸೇ ಬರಲ್ಲ. ಪಕ್ಕದಲ್ಲಿ ನಿಂತ್ಕೊಂಡು ಅವ್ರು ಹಾಡ್ತಾ ಇರ್ಬೇಕು, ಅವ್ರ ಪಕ್ಕದಲ್ಲಿ ನಿಂತ್ಕೋಬೇಕು ಅನ್ಸುತ್ತೆ. ಇದು ಪ್ರತಿಯೊಬ್ಬ ಕನ್ನಡಿಗನ ಹೃದಯದ ಮಾತಾಗಿರುತ್ತೆ. ಬಟ್ ಸರ್, ಸದಾ ಅಷ್ಟು ಹಂಬಲ್ ಆಗಿ ಅಷ್ಟು ಪ್ರೀತಿಯಿಂದ ಎಲ್ಲರನ್ನ ಮಾತಾಡಿಸ್ತಾ ಇರೋದಕ್ಕೆ ನಿಮಗೆ ತುಂಬಾ ಹೃದಯದ ಧನ್ಯವಾದಗಳು ಸರ್.